ಓಂ ಶ್ರೀ ಮಾತ್ರೇ ನಮಃ. ಶ್ರೀ ದೇವಿ khadgamala ಸ್ತೋತ್ರ ಅರ್ಥಚಿಂತನೆ ಭಾಗ ಮೂರು. ಮೊದಲು ಪ್ರಾರ್ಥನೆ. ಹ್ರೀಂಕಾರಾಸನಗರ್ಭಿತಾನಲಶಿಖಾಂ ಸೌಕ್ಲೀಂ ಕಳಾಂ ಬಿಭ್ರತೀಂ ಸೌವರ್ಣಾಂಬರಧಾರಿಣೀಂ ವರಸುಧಾಧೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಸ್ರಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಳಾಂ ಶ್ರೀಚಕ್ರಸಂಚಾರಿಣೀಂ.
ಪ್ರಾರ್ಥನಾ ಶ್ಲೋಕದ ಅರ್ಥ ಚಿಂತನೆಯನ್ನ ಕಳೆದ ಭಾಗದಲ್ಲಿ ನೋಡಿದ್ವಿ. ಹಾಗೆ ಮಾಲಾ ಮಂತ್ರ ಎನ್ನುವಂಥದ್ದನ್ನು ಕೂಡ ನಾವು ಕಳೆದ ಭಾಗದಲ್ಲಿ ವಿಚಾರ ಮಾಡಿದ್ದೀವಿ. ಅಸ್ಯ ಶ್ರೀ ಶುದ್ಧ ಶಕ್ತಿ ಮಾಲಾ ಮಹಾಮಂತ್ರಸ್ಯ, ಅಸ್ಯ ಮಹಾಮಂತ್ರಸ್ಯ, ಅಸ್ಯ ಅಂತಂದ್ರೆ ಇದಂ ಎನ್ನುವಂತಹ ಶಬ್ದ. ಇದಂ ಶಬ್ದ ಪುಲ್ಲಿಂಗದಲ್ಲಿ ಬಂದಾಗ ಅಸ್ಯ ಅಂತ ಆಗತ್ತೆ ಷಷ್ಠಿ ವಿಭಕ್ತಿಯಲ್ಲಿ, ಅಂದರೆ ಇದರ ಅಂತರ್ಥ. ಅಸ್ಯ ಮಹಾಮಂತ್ರಸ್ಯ, ಈ ಮಹಾಮಂತ್ರದ ಋಷಿ ಯಾರು ಅಂತಂದ್ರೆ ವರುಣಾದಿತ್ಯ ಋಷಿ. ಪ್ರತಿಯೊಂದು ಮಂತ್ರವನ್ನ ಪಠನೆ ಮಾಡುವಾಗ ನ್ಯಾಸ ಅನ್ನುವಂಥದ್ದಿರುತ್ತೆ, ಅಂಗನ್ಯಾಸ ಮತ್ತು ಕರನ್ಯಾಸ ಅಂತ. ಶರೀರದ ಅವಯವಗಳನ್ನು ಮುಟ್ಟಿ ಪರಮಾತ್ಮನ ಹೆಸರುಗಳನ್ನು ಹೇಳುವಂಥದ್ದು, ಭಗವಂತನನ್ನ ಜಪಿಸುವಂಥದ್ದು ಅಂಗನ್ಯಾಸ ಅಂತ ಕರೆಸ್ಕೊಂಡ್ರೆ, ನಮ್ಮ ಕೈಯಲ್ಲಿರುವಂತಹ ಬೆರಳುಗಳನ್ನು ಸ್ಪರ್ಶ ಮಾಡ್ತಾ ಪರಮಾತ್ಮನ ಹೆಸರುಗಳನ್ನು ಹೇಳೋದನ್ನ ಕರನ್ಯಾಸ ಅಂತ ಹೇಳ್ತೀವಿ. ಕರ ಅಂದ್ರೆ ಕೈ, ಅಂಗ ಅಂತಂದ್ರೆ ದೇಹದ ಅವಯವಗಳು, ನ್ಯಾಸ ಅಂತಂದ್ರೆ ಇಡೋದು ಅಂತ ಅರ್ಥ. ನ್ಯಾಸವಾಗಿ ಇಡೋದು ಅಂತಂದ್ರೆ ಅಡವಾಗಿ ಇಡುವಂಥದ್ದು. ನಮ್ಮ ವಸ್ತುವನ್ನ ಯಾರ ಹತ್ರ ಆದರೂ ಓದಿ ಇಟ್ಟು ಸಾಲ ಪಡ್ಕೊಳ್ತೀವಿ ನೋಡಿ ನಾವು. ನಮಗೇನಾದ್ರೂ ಸಾಲ ಬೇಕಾದ್ರೆ ನಮ್ಮದೇ ಆದಂತಹ ವಸ್ತುವನ್ನ ಅಲ್ಲಿ ಹೋಗಿ ಇಡಬೇಕು, ಅದಕ್ಕೆ ಅವರು ನಮಗೆ ಸಾಲವನ್ನ ನೀಡ್ತಾರೆ, ಗ್ಯಾರಂಟಿ ಅಂತ. ಹಾಗೆ ಒಂದು ಮಂತ್ರವನ್ನ ವಶ ಮಾಡ್ಕೊಳ್ಬೇಕು ಅಂತಂದ್ರೆ ನಾವು ನ್ಯಾಸವನ್ನ ಮಾಡಲೇಬೇಕು. ನಮ್ಮ ಇಂದ್ರಿಯಗಳನ್ನ ಭಗವಂತನಲ್ಲಿ ಅಡವಾಗಿಟ್ಟಾಗ ಭಗವಂತ ಆ ಮಂತ್ರಗಳ ರಹಸ್ಯವನ್ನ ನಮಗೆ ಬಿಟ್ಕೊಡ್ತಾನೆ. ಇದನ್ನ ನ್ಯಾಸ ಅಂತ ಕರೀತಾರೆ. ಹಾಗೆ ಪ್ರತಿಯೊಂದು ಮಂತ್ರದಲ್ಲೂ ಕೂಡ ಬೀಜ ಅಂತಿರುತ್ತೆ, ಶಕ್ತಿ ಅಂತಿರುತ್ತೆ, ಕೀಲಕ ಅಂತಿರುತ್ತೆ, ಛಂದಸ್ಸು ಅಂತಿರುತ್ತೆ. ಹೀಗಂದ್ರೆ ಏನು ಅಂತ ಸ್ವಲ್ಪ ನಾವು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಮೊದಲನೆಯದಾಗಿ ಋಷಿ. ಪ್ರತಿಯೊಂದು ಮಂತ್ರವನ್ನು ಕೂಡ ಒಬ್ಬ ಋಷಿ ದೃಷ್ಟಾರನಾಗಿರ್ತಾನೆ, ಕಂಡು ಹಿಡಿದಂಥವರಾಗಿರ್ತಾರೆ. ಅಂತಹ ಋಷಿಯನ್ನ ನಾವು ನೆನೆಸ್ಕೊಳ್ಬೇಕು.
ದೇವಿ khadgamala ಸ್ತೋತ್ರದ ಋಷಿ ಯಾರು ಅಂತಂದ್ರೆ ವರುಣಾದಿತ್ಯ ಋಷಿ. ವರುಣಾದಿತ್ಯ ಅನ್ನುವಂತಹ ಋಷಿ ಈ ದೇವಿ khadgamala ಸ್ತೋತ್ರವನ್ನ ಉಪಾಸನೆ ಮಾಡಿದಂಥವನು, ಕಂಡುಕೊಂಡಂಥವನು. ಉಪಸ್ಥ ಇಂದ್ರಿಯ ಅಧಿಷ್ಠಾಯಿ. ಉಪಸ್ಥ ಎನ್ನುವಂತಹ ಶಬ್ದಕ್ಕೆ ಎರಡು ಅರ್ಥಗಳಿದೆ. ಉಪನಿಷತ್ ಅಂತ ಒಂದು ಶಬ್ದ ಇದೆ. ಆ ಉಪನಿಷತ್ ಅನ್ನುವಂತಹ ಶಬ್ದದಲ್ಲಿ ಉಪ ಎನ್ನುವಂತಹ ಶಬ್ದದ ಅರ್ಥ ಹತ್ತಿರ. ಗುರುಗಳ ಬಳಿಯಲ್ಲಿ, ಗುರುಗಳ ಹತ್ತಿರದಲ್ಲಿ ಕುಳಿತುಕೊಂಡು ಪಡೆಯುವಂತಹ ರಹಸ್ಯವಾದ ವಿದ್ಯೆಯನ್ನು ಉಪನಿಷತ್ತು ಅಂತ ಕರೀತಾರೆ. ಹಾಗೆ ಉಪವಾಸ ಅಂತ ಒಂದು ಶಬ್ದ ಇದೆ. ಉಪವಾಸ ಅಂತಂದ್ರೆ ಸಹಜವಾಗಿ ನಾವೆಲ್ಲ ತಿಳ್ಕೊಳ್ಳೋದು ಊಟ ಬಿಟ್ಟಿರೋದು ಅಂತ. ಸಹಜವಾದಂಥ ಅರ್ಥವೇ ರೂಢಿಗತವಾಗಿ ಬಂದಿದೆ. ಆದರೆ ಶಬ್ದಶಃ ಅರ್ಥವನ್ನು ತಗೊಂಡಾಗ ಉಪ ಮತ್ತು ವಾಸ ಅಂತ ಎರಡು ಅಕ್ಷ ಶಬ್ದಗಳಿದೆ. ಉಪ ಅಂತಂದ್ರೆ ಹತ್ತಿರ, ವಾಸ ಅಂತಂದ್ರೆ ಇರುವುದು, ಭಗವಂತನ ಹತ್ತಿರದಲ್ಲಿರೋದು. ಭಗವಂತನ ಚಿಂತನೆಯನ್ನು ಮಾಡ್ತಾ ನಮ್ಮ ಮನಸ್ಸನ್ನ ಅದರಲ್ಲಿ ಲಯಗೊಳಿಸಿದ್ರೆ ಉಪವಾಸ ಮಾಡಿದ ಹಾಗೆ. ಹಾಗೆ ಉಪ ಎನ್ನುವಂತಹ ಶಬ್ದಕ್ಕೆ ಅನೇಕ ಅರ್ಥಗಳಲ್ಲಿ ಮುಖ್ಯವಾದಂತಹ ಅರ್ಥ ಎತ್ತರ ಅಂತ. ಉಪ ಅಂತಂದ್ರೆ ಹತ್ತಿರ ಅಂತ ಅರ್ಥ ಇದೆ, ಎತ್ತರ ಅಂತ ಅರ್ಥ ಇದೆ, ಸಮೀಪ ಅನ್ನುವಂಥ ಅರ್ಥ ಕೂಡ ಇದೆ. ಉಪಸ್ಥ ಇಂದ್ರಿಯ ಅಧಿಷ್ಠಾಯಿ. ಇಂದ್ರಿಯ ಅಂತಂದ್ರೆ ಸೆನ್ಸ್ ಆರ್ಗನ್ಸ್. ಉಪಸ್ಥ ಅನ್ನುವಂಥದ್ದು ಒಂದು ಕರ್ಮೇಂದ್ರಿಯ. ಒಟ್ಟು ಹತ್ತು ಇಂದ್ರಿಯಗಳಿದೆ ನಮ್ಮ ಶರೀರದಲ್ಲಿ. ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಅಂತ. ಆ ಕರ್ಮೇಂದ್ರಿಯಗಳಲ್ಲಿ ಒಂದಾದದ್ದು ಉಪಸ್ಥ. ನೇರವಾಗಿ ಹೇಳಬೇಕು ಅಂತಂದ್ರೆ ಜನನೇಂದ್ರಿಯ. ಜನನೇಂದ್ರಿಯದ ಅಧಿಷ್ಠಾಯಿಯಾದಂತಹ ವರುಣ ಆದಿತ್ಯ ಋಷಿ ಈ ಒಂದು ಮಂತ್ರದ ಧೃಷ್ಟಾರರು. ಭಗವದ್ಗೀತೆಯಲ್ಲಿ ಕೂಡ ಭಗವಂತ ಪ್ರತಿಯೊಂದು ಅಂಗಗಳಿಗೆ ಅಭಿಮಾನಿ ದೇವತೆಗಳಿರ್ತಾರೆ ಅನ್ನುವಂಥದ್ದನ್ನ ಹೇಳ್ತಾನೆ. ಹಾಗೆ ನಮ್ಮ ಇಂದ್ರಿಯಗಳ ಅಭಿಮಾನಿ ದೇವತೆಗಳಲ್ಲಿ ಆದಿತ್ಯರೂ ಕೂಡ ಬರ್ತಾರೆ. ಹನ್ನೆರಡು ಜನ ಆದಿತ್ಯರಲ್ಲಿ, ದ್ವಾದಶ ಆದಿತ್ಯರಲ್ಲಿ ವರುಣಾದಿತ್ಯನೂ ಕೂಡ ಒಬ್ಬ ಅಂತ ಇದನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಋಗ್ವೇದದಲ್ಲಿ ಇದರ ಉಲ್ಲೇಖ ಇದೆ. ವರುಣ ಅನ್ನುವಂತಹ ಶಬ್ದಕ್ಕೆ ನೀರಿನ ಅಧಿದೇವತೆ ಅಂತ ಕೂಡ ಅರ್ಥ ಇದೆ. ಆದಿತ್ಯ ಅಂತಂದ್ರೆ ಸೂರ್ಯ ಅನ್ನುವಂತಹ ಅರ್ಥ ಬರುತ್ತೆ. ವರುಣಾದಿತ್ಯ ಅಂತ ಎರಡನ್ನೂ ಒಟ್ಟಿಗೆ ಸೇರಿಸಿ ಹೇಳಿದಾಗ ಜಲದೇವತೆ ಅಥವಾ ಬೆಳಕಿನ ದೇವತೆ ಅಂತ ಅರ್ಥ ಆಗುತ್ತೆ. ಹೀಗೆ ಆ ವರುಣಾದಿತ್ಯ ಋಷಿ ಈ ಮಂತ್ರದ ದೃಷ್ಟಾರ ಅಂತ ತಿಳ್ಕೊಂಡಾಯಿತು. ದೈವಿ ಗಾಯತ್ರಿ ಛಂದಃ, ದೇವಿ ಗಾಯತ್ರಿ ಛಂದಃ ಹೇಗಾದರೂ ಹೇಳಬಹುದು. ಈ ಒಂದು ಮಂತ್ರ ಯಾವ ಛಂದಸ್ಸಿನಲ್ಲಿ ಪೋಣಿಸಲ್ಪಟ್ಟಿದೆ ಅನ್ನುವಂಥದ್ದು ಕೂಡ ನಮಗೂ ಗೊತ್ತಿರಬೇಕು.
ಛಂದಶಾಸ್ತ್ರದ ಆದ್ಯ ಪ್ರವರ್ತಕರು ಪಿಂಗಲಾಚಾರ್ಯರು, ಭಗವಾನ್ ಪಿಂಗಲಾಚಾರ್ಯರು. ಛಂದಸ್ಸಲ್ಲಿ ಅನೇಕ ರೀತಿಯಾದಂತಹ ಛಂದಸ್ಸುಗಳಿದೆ. ತ್ರಿಷ್ಟುಪ್, ಅನುಷ್ಟುಪ್, ಉಷ್ಣಿಕ್, ಗಾಯತ್ರಿ. ಓಂ ಭೂರ್ಭುವಸ್ವಃ ಅನ್ನುವಂತಹ ಮಂತ್ರವನ್ನ ಗಾಯತ್ರಿ ಮಂತ್ರ ಅಂತ ಹೇಳ್ತೀವಿ. ಕಾರಣ ಏನು ಅಂತಂದ್ರೆ ಅದು ಗಾಯತ್ರಿ ಛಂದಸ್ಸಲ್ಲಿ ಇದೆ, ಆ ಕಾರಣದಿಂದ. ಹಾಗೆ ದೇವಿ khadgamala ಮಂತ್ರವೂ ಕೂಡ ಗಾಯತ್ರಿ ಛಂದಸ್ಸಲ್ಲಿ ಇರುವಂಥದ್ದು. ಗಾಯತ್ರಿ ಛಂದಸ್ಸಿನ ಲಕ್ಷಣ ಏನು ಅಂತಂದ್ರೆ ಮೂರು ಪಾದಗಳಿರತ್ತೆ, ಅಂದ್ರೆ ಮೂರು ಲೈನ್ ಅಥವಾ ಮೂರು ಸಾಲುಗಳಿರತ್ತೆ. ಒಂದೊಂದು ಸಾಲಿನಲ್ಲಿ ಎಂಟೆಂಟು ಅಕ್ಷರಗಳಿರುತ್ತೆ. ಒಟ್ಟು ಅಕ್ಷರಗಳು ಒಂದು ಮಂತ್ರ ಕಂಪ್ಲೀಟ್ ಆಗಬೇಕು ಅಂತಂದ್ರೆ ಇಪ್ಪತ್ನಾಲ್ಕು ಅಕ್ಷರಗಳಿರಬೇಕು. ಅದನ್ನ ಗಾಯತ್ರಿ ಛಂದಸ್ಸು ಅಂತ ಕರೀತಾರೆ. ದೇವಿ khadgamala ಸ್ತೋತ್ರದ ಋಷಿ ವರುಣಾದಿತ್ಯ, ಛಂದಸ್ಸು ಗಾಯತ್ರಿ ಛಂದಃ. ಸಾತ್ವಿಕ ಕಕಾರ ಭಟ್ಟಾರಿಕ ಪೀಠಸ್ಥ. ಸಾತ್ವಿಕ ಒಟ್ಟು ಮೂರು ಗುಣಗಳಿದೆ, ಸಾತ್ವಿಕ, ರಾಜಸಿಕ, ತಾಮಸಿಕ ಅಂತ. ಅದರಲ್ಲಿ ಸಾತ್ವಿಕ ಕಕಾರ ಭಟ್ಟಾರಕ. ಭಟ್ಟಾರಕ ಎನ್ನುವಂತಹ ಶಬ್ದಕ್ಕೆ ಎರಡು ಅರ್ಥಗಳು ಮುಖ್ಯವಾಗಿರುವಂಥದ್ದು. ಒಂದು ರಾಜ ಅಂತ, ರಾಜನನ್ನ ಭಟ್ಟಾರಕ ಅಂತ ಕರೀತಾರೆ. ಇನ್ನೊಂದು ಪಂಡಿತ ಅನ್ನುವಂಥದ್ದು. ಕಕಾರ ಅನ್ನುವಂತಹ ಇಲ್ಲಿ ಕ ಅನ್ನುವಂತಹ ಅಕ್ಷರ ಪಂಚದಶಿ ಮಹಾಮಂತ್ರದಿಂದ ತಗೊಂಡಿರುವಂಥದ್ದು. ಅದನ್ನು ನಾವು ಮುಂದುವರೆದು ಏಕಾರ ಅಂತ ಕೂಡ ಮಾಡ್ಕೊಳ್ತೀವಿ, ಅನಂತರ ಅದರ ವಿಚಾರ ನೋಡೋಣ. ಕಕಾರ ಭಟ್ಟಾರಕ, ಕಕಾರವನ್ನ ಹೊಂದಿದಂತಹ ಭಟ್ಟಾರಕ ಪೀಠದಲ್ಲಿ ಇರುವಂತಹ ಕಾಮೇಶ್ವರಾಂಕ ನಿಲಯ. ಕಾಮೇಶ್ವರ ಅಂತಂದ್ರೆ ಪರಮೇಶ್ವರ, ಅಂಕ ಅಂತಂದ್ರೆ ತೊಡೆ, ನಿಲಯ ಅಂತಂದ್ರೆ ವಾಸ ಮಾಡುವಂಥದ್ದು. ಕಾಮೇಶ್ವರನ ತೊಡೆಯ ಮೇಲೆ ಕುಳಿತಿರುವಂತಹ ಜಗನ್ಮಾತೆ ಪರಮೇಶ್ವರನ ಎಡತೊಡೆಯ ಮೇಲೆ ಕುಳಿತಿದ್ದಾಳೆ. ಮಹಾಕಾಮೇಶ್ವರಿ, ಅವಳು ಕಾಮೇಶ್ವರನ ಪತ್ನಿ, ಅವನು ಮಹಾಕಾಮೇಶ್ವರ, ಇವಳು ಮಹಾಕಾಮೇಶ್ವರಿ. ಶ್ರೀ ಲಲಿತಾ ಪರಾಭಟ್ಟಾರಿಕಾ. ನೋಡಿ, ಮತ್ತೆ ಭಟ್ಟಾರಿಕಾ ಎನ್ನುವಂತಹ ಶಬ್ದ ಬರ್ತಾ ಇದೆ. ಭಟ್ಟಾರಕ ಅಂತಂದ್ರೆ ರಾಜ ಅಥವಾ ಪಂಡಿತ. ಭಟ್ಟಾರಿಕಾ ಅನ್ನುವಂಥದ್ದು ಸ್ತ್ರೀಲಿಂಗ ಶಬ್ದ, ಪಂಡಿತೆ ಅಥವಾ ರಾಜ್ಞಿ ಅಂತ ಅರ್ಥ. ಲಲಿತಾ ಪರಾಭಟ್ಟಾರಿಕಾ, ಶ್ರೀ ಲಲಿತಾ ಮಾತಾ ಶ್ರೇಷ್ಠವಾದಂತಹ ಭಟ್ಟಾರಿಕಾ ಆಗಿದ್ದಾಳೆ. ಅವಳೇ ದೇವತಾ, ಈ ಮಂತ್ರದ ದೇವತಾ ಜಗನ್ಮಾತೆಯಾದಂತಹ ಲಲಿತಾ ಪರಮೇಶ್ವರಿ. ಐಂ ಅನ್ನುವಂಥದ್ದು ಬೀಜ, ಕ್ಲೀಂ ಅನ್ನುವಂಥದ್ದು ಶಕ್ತಿ, ಸೌಹ್ ಅನ್ನುವಂಥದ್ದು ಕೀಲಕಂ.
ಮೊದಲನೆಯದಾಗಿ ಬೀಜ ಅಂತಂದ್ರೆ ಯಾವುದೇ ದೇವರನ್ನ ಒಲಿಸಿಕೊಳ್ಳಬೇಕಂತಂದ್ರೆ ಆ ಒಲಿಸಿಕೊಳ್ಳಲಿಕ್ಕೆ ಬೇಕಾದಂತಹ ಮಂತ್ರವನ್ನ ಬೀಜ ಮಂತ್ರ ಅಂತ ಹೇಳ್ತಾರೆ. ನೋಡಿ, ಒಂದು ಆಲದ ಮರ ಸಣ್ಣದಾದಂತಹ ಬೀಜದಲ್ಲಿ ಅಡಗಿರುತ್ತೆ. ಮಾವಿನ ಮರ, ಆ ಮಾವಿನ ಮರದಲ್ಲಿ ಸಿಗುವಂತಹ ಹಣ್ಣುಗಳು, ಅದರ ರುಚಿ ಎಲ್ಲವೂ ಕೂಡ ಚಿಕ್ಕದಾದಂತಹ ಆ ಬೀಜದಲ್ಲಿರುವಂಥದ್ದಾಗಿರುತ್ತೆ. ಅಂದರೆ ರಹಸ್ಯವಾದಂತಹ ಅರ್ಥವನ್ನ ಹೊಂದಿದಂತಹ ಮಂತ್ರಗಳನ್ನು ಬೀಜ ಮಂತ್ರಗಳು ಅಂತ ಹೇಳ್ತಾರೆ. ಇದನ್ನು ನಾವು ಹಿಂದೆ ಎರಡು ಭಾಗದಲ್ಲಿ ನೋಡ್ತಾ ಕೂಡ ಬಂದಿದ್ದೀವಿ. ಹಾಗಾಗಿ ಐಂ ಅನ್ನುವಂಥದ್ದು ಬೀಜ ಮಂತ್ರ. ಐಂ ಅನ್ನುವಂತಹ ಶಬ್ದದ ಅರ್ಥ ಶಿವ ಮತ್ತು ಶಕ್ತಿಯ ಐಕ್ಯತೆಯನ್ನು ಸೂಚಿಸುವಂತಹ ಬೀಜ ಮಂತ್ರ. ಇದು ಸಾಮಾನ್ಯವಾದಂತಹ ಅರ್ಥ. ವಿಶೇಷವಾದಂತಹ ಅರ್ಥ ಬಹಳಷ್ಟಿದೆ. ಯಾಕಂತಂದ್ರೆ ಬೀಜ ಮಂತ್ರಗಳ ಅರ್ಥವನ್ನು ಹೇಳೋದು ಅಷ್ಟು ಸುಲಭ ಅಲ್ಲ. ತ್ರಿಪುರಾದೇವಿಯ ಮಸ್ತಕ ಅಂತ ಕೂಡ ಕರೆಸ್ಕೊಳ್ಳುತ್ತೆ. ಯಾಕಂದ್ರೆ ಇದು ವಾಗ್ಭವಕೂಟ, ಮಾತು ಹೊರಗಡೆ ಬರುವಂಥದ್ದು. ನೆತ್ತಿಯ ಭಾಗದಿಂದ ಕತ್ತಿನವರೆಗೆ ವಾಗ್ಭವಕೂಟ ಅಂತ ಕರೀತಾರೆ. ಕತ್ತಿನಿಂದ ಕಟಿಯ ಭಾಗದವರೆಗೆ ಅಂದರೆ ಸೊಂಟದವರೆಗೆ ಇದನ್ನು ಮಧ್ಯಕೂಟ ಅಂತ ಕರೀತಾರೆ. ಐಂ ಅನ್ನುವಂಥದ್ದು ಜಗನ್ಮಾತೆಯ ವಾಗ್ಭವಕೂಟ. ಇದು ಕೂಡ ಐಂ ಅನ್ನುವಂತಹ ಬೀಜ ಮಂತ್ರದ ಅರ್ಥ. ಅನಂತರ ಕ್ಲೀಂ ಶಕ್ತಿ. ಶಕ್ತಿ ಅಂತಂದ್ರೆ ಆ ಬೀಜ ಮಂತ್ರವನ್ನ ಒಲಿಸಿಕೊಳ್ಳಲಿಕ್ಕೆ ಬೇಕಾದಂತಹ ಇಚ್ಛಾಶಕ್ತಿ, ಅದನ್ನ ಶಕ್ತಿ ಅಂತ ಕರೀತಾರೆ. ಅದರ ಬೀಜ ಮಂತ್ರ ಕ್ಲೀಮ್ ಅನ್ನುವಂಥದ್ದು. ಈ ಕ್ಲೀಮ್ ಅಂದ್ರೆ ಏನು ಅನ್ನುವಂಥದ್ದನ್ನ ಪ್ರಾರ್ಥನಾ ಶ್ಲೋಕವನ್ನ ವಿವರಿಸುವಾಗ ಹೇಳಿದ್ದೀನಿ. ಅದರ ಆ ಎರಡನೇ ಭಾಗದಲ್ಲಿ ತಾವು ಗಮನಿಸಬಹುದು. ಸೌಃ ಕೀಲಕಂ. ಸೌಃ ಅನ್ನುವಂಥ ಬೀಜ ಮಂತ್ರ ಕೀಲಕ. ಕೀಲಕ ಅಂತಂದ್ರೆ ಒಂದೊಂದನ್ನ ಜೋಡಿಸುವಂಥದ್ದನ್ನ ಕೀಲಕ ಅಂತ ಕರೀತಾರೆ. ನಮ್ಮ ದೇಹದ ಅಂಗಾಂಗಗಳು ಒಂದೊಂದು ಬೇರೆ ಬೇರೆ ಆಗಿದ್ದಾವಲ್ಲ, ಇವುಗಳನ್ನೆಲ್ಲ ಪೋಣಿಸಿ ಇಡಲಿಕ್ಕೆ ಬೇಕಾದಂತಹ ಒಂದು ಸಾಧನ ಈ ದೇಹದೊಳಗಡೆ ಇದೆ, ಅದನ್ನ ಕೀಲಕ ಅಂತ ಹೇಳ್ತಾರೆ. ಕಟಿಯಿಂದ ಕೆಳಗಡೆಯ ಭಾಗ ನಾವು ಆಗ್ಲೇ ನೋಡಿದ್ವಲ್ಲ, ವಾಗ್ಭವಕೂಟ, ಮಧ್ಯಕೂಟ ಅಂತ, ಇದು ಕೊನೆಯ ಕೂಟ ಸೌಹ್ ಅನ್ನುವಂತಹ ಬೀಜ ಮಂತ್ರ. ವಸ್ತುತಃ ಪರಾಬೀಜ ಮಂತ್ರ ಅಂತ ಕೂಡ ಕರೆಸ್ಕೊಳ್ಳುತ್ತೆ ಸೌಹ್ ಅನ್ನುವಂಥದ್ದು. ಬಹಳಷ್ಟು ರಹಸ್ಯವಾದಂತಹ ಅರ್ಥಗಳು ಈ ಬೀಜ ಮಂತ್ರಗಳಿಗಿರುತ್ತೆ. ಐಂ ಅನ್ನುವಂಥದ್ದು ಬೀಜ, ಕ್ಲೀಂ ಅನ್ನುವಂಥದ್ದು ಶಕ್ತಿ, ಸೌಹ್ ಅನ್ನುವಂಥದ್ದು ಕೀಲಕಂ.
ಮಮ ಖಡ್ಗ ಸಿದ್ಧ್ಯರ್ಥೆ, ಅಮ್ಮ ನನಗೆ ಖಡ್ಗ ಸಿದ್ಧಿ ಆಗುವ ಹಾಗೆ ಆಶೀರ್ವಾದ ಮಾಡು ಅಂತ ಕೇಳ್ತಾ ಇದ್ದೀವಿ. ಇಲ್ಲಿ ಖಡ್ಗ ಅಂತಂದ್ರೆ ಜ್ಞಾನ ಅಂತ ಅರ್ಥ. ದೇಹವೇ ನಾನು ಅನ್ನುವಂತಹ ಮಮಕಾರ ಇದೆಯಲ್ಲ, ಮೊದಲು ಅದನ್ನ ಬಿಡಬೇಕು. ಹಾಗಾಗಿ ಖಡ್ಗ ಸಿದ್ಧಿಗೋಸ್ಕರ ಸಿದ್ಧ್ಯರ್ಥೆ ಅಥವಾ ಸರ್ವಾಭಿಷ್ಟ ಸಿದ್ಧ್ಯರ್ಥೆ, ನಾವು ಏನೇನು ಅನ್ಕೊಂಡಿದ್ದೀವೋ ಅದೆಲ್ಲ ನಮಗೆ ಸಿಗಬೇಕು ಅನ್ನುವ ಕಾರಣದಿಂದ ಜಪೇ ವಿನಿಯೋಗ, ನಾನು ಇದರಲ್ಲಿ ತೊಡಗುತ್ತಾ ಇದ್ದೀನಿ, ಇದನ್ನು ಜಪ ಮಾಡ್ತಾ ಇದ್ದೀನಿ. ಮೂಲಮಂತ್ರೇಣ ಷಡಂಗನ್ಯಾಸಂ ಕುರ್ಯಾತ್. ಮೂಲಮಂತ್ರವಾದಂತಹ ಐಂ ಕ್ಲೀಂ ಸೌಃ ಅನ್ನುವಂತಹ ಈ ಮೂಲಮಂತ್ರದಿಂದ ಆರು ಅಂಗನ್ಯಾಸ ಅನ್ನುವಂಥದ್ದಿದೆ, ಷಡಂಗನ್ಯಾಸ, ಅದನ್ನು ಮಾಡಬೇಕು ಅನ್ನುವಂಥದ್ದು ಇವತ್ತಿನ ವಿಚಾರ. ನಾಳೆ ಧ್ಯಾನ ಶ್ಲೋಕದ ಅರ್ಥವನ್ನ ತಿಳಿಯುವಂತಹ ಪ್ರಯತ್ನ ಮಾಡೋಣ. ಧನ್ಯವಾದಗಳು.